Kodagu Dhwani digital media, ಇದು ಕೊಡಗಿನ ನಂಬರ್ ಒನ್ ಯೂಟ್ಯೂಬ್ ಚಾನಲ್.
ತಿತಿಮತಿ - ಮೈಸೂರು ರಾಜ್ಯ ಹೆದ್ದಾರಿಯಲ್ಲಿ ಕಾಡಾನೆ ದಾಳಿ. ಕಾರು ಸಂಪೂರ್ಣ ಜಖಂ. ಕಾರಿನಲ್ಲಿದ್ದ ಕುಟುಂಬ ಅಪಾಯದಿಂದ ಪಾರು. ವಿರಾಜಪೇಟೆಯಿಂದ ಮೈಸೂರಿಗೆ ತೆರಳುತ್ತಿದ್ದ ಕುಟುಂಬ ತಿತಿಮತಿ ಬಳಿಯ ಮಜ್ಜಿಗೆ ಹಳ್ಳದ ಬಳಿ ರಸ್ತೆ ಹಂಪ್ನಲ್ಲಿ ಬಂದ ಕಾಡಾನೆ. ನಿಧಾನಗತಿಯಲ್ಲಿದ್ದ ಸಂದರ್ಭದಲ್ಲಿ ಕಾರಿನ ಮೇಲೆ ಕಾಡಾನೆ ದಾಳಿ. ವಿರಾಜಪೇಟೆಯ ಖಾಸಗಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆದ ಗಾಯಾಳು. ಆಸ್ಪತ್ರೆಗೆ ಭೇಟಿ ನೀಡಿದ ವನ್ಯಜೀವಿ ಮಂಡಳಿ ಸದಸ್ಯ ಸಂಕೇತ್ ಪೂವಯ್ಯ. ಅವೈಜ್ಞಾನಿಕ ರಸ್ತೆ ಉಬ್ಬು ತೆರವುಗೊಳಿಸುವ ಬಗ್ಗೆ ಗಮನ ಸೆಳೆಯುವ ಭರವಸೆ. ರಾತ್ರಿ ಏಳು ಮೂವತ್ತರ ಸುಮಾರಿಗೆ ತಿತಿಮತಿ ಮಜ್ಜಿಗೆ ಹಳ್ಳ ಬಳಿ ನಡೆದ ಘಟನೆ.
ಹೆದ್ದಾರಿಯಲ್ಲಿ ಈ ರೀತಿ ಕಾಡಾನೆಗಳ ಹಾವಳಿ ಜಾಸ್ತಿ ಆಗ್ತದೆ, ಸಾರ್ವಜನಿಕರ ಮೇಲೆ, ವಾಹನದ ಮೇಲೆ ಅಟ್ಯಾಕ್ ಆಗ್ತದೆ. ತಾವು ಈ ಬಗ್ಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ?
ಈಗ ನೋಡಿ, ಅದು ಅರಣ್ಯ ಪ್ರದೇಶನೇ ಇದೆ. ಅದರಿಂದ ಅಲ್ಲಿ ಸಹಜವಾಗಿ ಆನೆಗಳು ಅಥವಾ ಇತರ ವನ್ಯಜೀವಿಗಳು ಇರ್ತಕ್ಕಂಥದ್ದು ಸಹಜ. ಆದರೆ ಇಲ್ಲಿ ವಿಚಾರ ಏನಂತ ಹೇಳಿದರೆ ನೋಡಿ, ನಿನ್ನೆ ಸಂಜೆ ವಿರಾಜಪೇಟೆಯಿಂದ ಮೈಸೂರಿಗೆ ತೆರಳ್ತಿರ್ತಕ್ಕಂಥ ಒಂದು ಕುಟುಂಬ, ಅದರಲ್ಲಿ ಹೆಂಗಸರು ಪುಟ್ಟ ಮಕ್ಕಳೆಲ್ಲ ಇದ್ದರು. ಮೇಲೆ ಆನೆ ದಾಳಿಯಾಗಿದೆ ಮಜ್ಜಿಗೆಹಳ್ಳ ಭಾಗದಲ್ಲಿ. ಅದೃಷ್ಟವಶಾತ್ ಅವರು ದೇವ್ರ ದಯದಿಂದ ಏನು ಗಾಯಗಳು ಹೆಚ್ಚಾಗದೇ ಜೀವ ಉಳ್ಕೊಂಡಿದೆ. ಹಾಗೆ ಇಲ್ಲಿ ಪ್ರಶ್ನೆ ಇರ್ತಕ್ಕಂಥದ್ದು ಏನಂತ ಹೇಳಿದರೆ ನೋಡಿ, ಆ ಆನೆ ಚೌಕೂರು ಭಾಗ ಇದೆಯಲ್ಲ, ಅಲ್ಲಿಂದ ಸುಮಾರು ಅಲ್ಲಿ ಪಂಚೋಳಿ ತನಕ ಅವೈಜ್ಞಾನಿಕವಾದಂತಹ ರಸ್ತೆ ಹುಬ್ಬುಗಳಿದೆ, ಸರಣಿ ರಸ್ತೆ ಹುಬ್ಬುಗಳಿದೆ. ಆದ್ದರಿಂದ ಇಲ್ಲಿ ಏನಾಗಿದೆ, ಒಂದು ಅಲ್ಲಿ ಆನೆಗಳು ಹೆಚ್ಚಾಗಿ ಇರ್ತಕ್ಕಂಥ ಅರಣ್ಯ ಆಗಿರೋದ್ರಿಂದ ವಾಹನಗಳು ಸಂಚಾರ ಆದಂಥ ಸಂದರ್ಭದಲ್ಲಿ ಆ ಹುಬ್ಬುಗಳಲ್ಲಿ ಸಂಪೂರ್ಣವಾಗಿ ಆ ವಾಹನ ನಿಲ್ಲಬೇಕಾಗ್ತದೆ. ಆ ಸಂದರ್ಭದಲ್ಲಿ ಆನೆ ದಾಳಿ ಮಾಡುವಂಥ ಒಂದು ಸಾಧ್ಯತೆ ಅತಿ ಹೆಚ್ಚು ಇರ್ತಕ್ಕಂಥದ್ದು ಒಂದು. ಮತ್ತು ಎರಡನೇದು, ಇಲ್ಲಿ ತುರ್ತು ಚಿಕಿತ್ಸೆಗೋಸ್ಕರ ನಮಗೆ ಕೊಡಗಿನ ಈ ಭಾಗದಿಂದ ಹೆಚ್ಚಾಗಿ ನಾವು ಮೈಸೂರು, ಬೆಂಗಳೂರು ಕಡೆಗೆ ಹೃದಯ ಅಪಘ ಹೃದಯಾಘಾತ ಆದಂಥ ವಿಚಾರ ಇರ್ಬೋದು, ಅಥವಾ ಅಪಘಾತಗಳಲ್ಲಿ ತುರ್ತು ಉನ್ನತ ಉತ್ತಮ ಮಟ್ಟದ ಚಿಕಿತ್ಸೆಗಾಗಿ ಮೈಸೂರು, ಬೆಂಗಳೂರಿಗೆ ಹೋಗ್ತಕ್ಕಂಥ ಆ್ಯಂಬುಲೆನ್ಸ್ಗಳಿಗೇನಿದೆ ತೀವ್ರವಾದಂಥ ತೊಂದರೆ ಆಗ್ತಾಯಿದೆ. ಮತ್ತು ಇಂತಹ ಅವೈಜ್ಞಾನಿಕವಾದಂಥ ರಸ್ತೆ ಹುಬ್ಬುಗಳು ಇರೋದರಿಂದ ಹಲವಾರು ಸಮಸ್ಯೆಗಳು ಬರ್ತಾಯಿದೆ. ಈಗ ಅದನ್ನು ಸರಿಯಾದಂಥ ರೀತಿಯಲ್ಲಿ ಆ ಮಾಹಿತಿಯನ್ನು ನ್ಯಾಯಾಲಯಗಳಿಗೆ ಕೊಡ್ತಕ್ಕಂಥದ್ದು, ಮತ್ತು ಮೇಲ್ಮನವಿ ಸಲ್ಲಿಸ್ತಕ್ಕಂಥದ್ದು, ಮತ್ತು ವೈಜ್ಞಾನಿಕವಾಗಿ ಅಲ್ಲಿ ಆ ಹುಬ್ಬುಗಳನ್ನು ತೆಗೆದು ಅಲ್ಲಿ ಬಿಳಿ ಗೆರೆಗಳನ್ನು ಹಾಕ್ತಕ್ಕಂಥದ್ದು ಅಥವಾ ಅಲ್ಲಿ ಬೋರ್ಡ್ಗಳನ್ನು ಹಾಕ್ತಕ್ಕಂಥ ಕೆಲಸ, ಮತ್ತು ತಂತ್ರಜ್ಞಾನವನ್ನು ಬಳಸ್ತಕ್ಕಂಥ ಕೆಲಸ. ಏನಂತ ಹೇಳಿದರೆ, ಅರಣ್ಯ ಪ್ರದೇಶ ಶುರುವಾಗುವಂಥ ಭಾಗದಲ್ಲಿ ಮತ್ತು ಕೊನೆಗೆ ಎಲ್ಲಿ ನಾ ಗೇಟ್ ಇದೆ ಆ ಭಾಗದಲ್ಲಿ ಕ್ಯಾಮ್ರಾಗಳನ್ನು ಅಳವಡಿಕೆ ಮಾಡಿ ಅಲ್ಲಿ ವೇಗದ ಮಿತಿಯನ್ನು ನಿಯಂತ್ರಣ ಮಾಡ್ತಕ್ಕಂಥದ್ದು ಮತ್ತು ವೇಗದ ಮಿತಿಯನ್ನು ಗೊತ್ತು ಮಾಡ್ತಕ್ಕಂತಹ ಒಂದು ತಂತ್ರಜ್ಞಾನ ಇದೆ, ಅದನ್ನು ಬಳಸ್ತಕ್ಕಂಥದ್ದು. ಈ ಕೆಲಸ ಮಾಡಬೇಕಾಗ್ತದೆ ಮತ್ತು ಅದನ್ನು ಅತಿ ಶೀಘ್ರದಲ್ಲಿ ಮಾಡಬೇಕಾಗ್ತದೆ. ಇಂತಹ ಅವೈಜ್ಞಾನಿಕ ವಿಚಾರಗಳ ಏನಾಗಿದೆ, ಈಗ ಅದೃಷ್ಟವಶಾತ್ ನಿನ್ನೆ ಅಪಘಾತದಲ್ಲಿ ಯಾವುದೇ ಜೀವಹಾನಿ ಆಗಿಲ್ಲ, ಮುಂದಕ್ಕೆ ಕೂಡ ಅದು ಆಗಬಾರ್ದು. ಖಂಡಿತವಾಗ್ಲೂ ನಾನು ವನ್ಯಜೀವಿ ಮಂಡಳಿಯ ಸಭೆಯಲ್ಲಿ ಈ ನಿಟ್ಟಿನಲ್ಲಿ ನಿರ್ಧಾರ ತಗೊಳ್ಳೋದಕ್ಕೆ ನಾನು ಬಲವಾದ ಒಂದು ವಾದವನ್ನು ಮಂಡನೆ ಮಾಡುವನಿದ್ದೇನೆ.
ಸರ್, ತಾವು ಆಸ್ಪತ್ರೆಗೆ ಭೇಟಿ ಮಾಡಿ ಆ ತಡರಾತ್ರಿಯಲ್ಲಿಯೂ ಕೂಡ ಆರೋಗ್ಯ ಕ್ಷೇಮವನ್ನು ವಿಚಾರಿಸಿದ್ರಿ. ಈ ಈ ಬಗ್ಗೆ ಅವ್ರು ಏನು ಹೇಳ್ತಾರೆ ಸರ್?
ಅಲ್ಲ, ನನಗೆ ಇಲಾಖೆಯಿಂದ ಈ ಮಾಹಿತಿ ಬಂತು. ಬಂದ ತಕ್ಷಣ ನಾನು ಆಸ್ಪತ್ರೆಯಲ್ಲಿ ಅಂದರೆ ವಿರಾಜಪೇಟೆ ನಗರದಲ್ಲಿ ಹಿಲ್ ಬ್ಲೂಮ್ ಅಂತಕ್ಕಂಥ ಆಸ್ಪತ್ರೆಯಲ್ಲಿ ಹೊರ ರೋಗಿಗಳಾಗಿ ಚಿಕಿತ್ಸೆ ಪಡೀತಾ ಇದ್ದರು. ಸಣ್ಣ ಪುಟ್ಟ ಗಾಯಗಳಾಗಿದೆ. ಆ ಕುಟುಂಬದ ಸದಸ್ಯರನ್ನೆಲ್ಲ ನಾನು ಮಾತನಾಡಿಸಿದ್ದೇನೆ. ಮತ್ತು ಅಲ್ಲಿ ನಾವು ಮುಂದಕ್ಕೆ ಏನು ಕ್ರಮ ತಗೊಳ್ತೀವಿ ಅಂತಕ್ಕಂಥ ಮಾಹಿತಿನೂ ಕೂಡ ಅವ್ರಿಗೆ ಕೊಟ್ಟಿದ್ದೇನೆ. ಆದರೆ ಇಲ್ಲಿ ನಮಗೆ ಬೇಕಾದಂಥ ವಿಚಾರ ಏನಂತ ಹೇಳಿದರೆ, ನೋಡಿ, ಎಲ್ಲೋ ಒಂದು ಎರಡು ಮೂರು ಘಟನೆಗಳಲ್ಲಿ ವನ್ಯಜೀವಿಗಳಿಗೆ ಏನು ಅಪಘಾತದಿಂದ ಏನು ಅದರ ಜೀವ ಹೋಗಿದೆ ಅಂತ ಹೇಳ್ತಕ್ಕಂಥ ಒಂದು ವಿಚಾರದಲ್ಲಿ ಯಾರೋ ಒಬ್ಬರು ಕ ನ್ಯಾಯಾಲಯದ ಮೆಟ್ಟಿಲು ಹೇಳಿ ಏರಿದ್ದಾರೆ, ಅದನ್ನು ಹೇಳಿದ್ದಾರೆ. ಆದರೆ ಇಲ್ಲಿ ಅತಿ ಮುಖ್ಯವಾದದ್ದು ಏನಂತ ಹೇಳಿದರೆ, ನಾವು ಮೇಲ್ಮನವಿನ ಸಲ್ಲಿಸ್ತಕ್ಕಂಥದ್ದು ಮತ್ತು ನ್ಯಾಯಾಲಯಗಳಿಗೆ ಇರ್ತಕ್ಕಂಥ ವಾಸ್ತವ ಸಂಗತಿಯನ್ನು ವಿವರಣೆ ಮಾಡಿ ಕೊಡ್ತಕ್ಕಂಥದ್ದು. ಯಾಕೆಂತ ಹೇಳಿದರೆ, ಹಲವಾರು ಜೀವಗಳು ಈಗ ಏನು ಈ ಥರ ಈ ಅವೈಜ್ಞಾನಿಕ ಹುಬ್ಬುಗಳಿಂದ ಏನು ಆ ವಾಹನಗಳು ಸಂಪೂರ್ಣವಾಗಿ ಅಲ್ಲಿ ಸ್ಥಗಿತ ಆಗ್ತದೆ. ಅಲ್ಲಿ ತುಂಬ ದೊಡ್ಡ ಪ್ರಮಾಣದ ಒಂದು ಆತಂಕ ಏನಂತ ಹೇಳಿದರೆ ವನ್ಯಜೀವಿ ದಾಳಿ ಆಗ್ತಕ್ಕಂಥದ್ದು. ಆ ವಿಚಾರವನ್ನು ನಾವು ಗಮನಕ್ಕೆ ತರಬೇಕಾಗ್ತದಂತಕ್ಕಂಥದ್ದು ಒಂದು. ಮತ್ತು ವನ್ಯಜೀವಿ ಯನ್ನು ಸಂರಕ್ಷಣೆ ಮಾಡ್ತಕ್ಕಂಥದ್ದು ಅತ್ಯಂತ ಮುಖ್ಯವಂತ ವಿಚಾರ. ಆದರೆ ಮನುಷ್ಯನ ಜೀವ ಅದಕ್ಕಿಂತ ಮುಖ್ಯ ಅಂತಕ್ಕಂಥದ್ದನ್ನು ನಾವು ಯಾವತ್ತೂ ಕೂಡ ನಾವು ಮನಸ್ಸಲ್ಲಿ ಇಟ್ಕೊಳ್ಬೇಕು. ಯಾಕಂದರೆ ಈಗಾಗಲೇ ನೋಡಿ, ಇಪ್ಪತ್ತು ಇಪ್ಪತ್ತೈದು ವರ್ಷದಿಂದ ಕೊಡಗು ಜಿಲ್ಲೆಯಲ್ಲಿ ನೂರಾರು ಜನ ಈ ವನ್ಯಜೀವಿ ದಾಳಿಯಿಂದ ಅವರ ಅಮೂಲ್ಯ ಜೀವಗಳನ್ನ ನಾವು ಕಳ್ಕೊಂಡಿದ್ದೇವೆ. ನೂರಾರು ಜನ ಶಾಶ್ವತ ಅಂಗವೈಫಲ್ಯತೆಯಲ್ಲಿ ಇವತ್ತು ಕೂಡ ಇದ್ದಾರೆ. ಆದ್ದರಿಂದ ಇದನ್ನು ವೈಜ್ಞಾನಿಕವಾಗಿ ನಾವು ಪರಿಹಾರ ಕಂಡುಕೊಳ್ಬೇಕು ಅಂತಂತಕ್ಕಂಥದ್ದು ಬರೀ ಮಾತಲ್ಲಿ ಇರ್ತಕ್ಕಂಥದ್ದು ಅಥವಾ ಸಭೆಗಳಲ್ಲಿ ಹೇಳ್ತಕ್ಕಂಥ ವಿಚಾರ ಅಲ್ಲ. ಅದನ್ನು ವೈಜ್ಞಾನಿಕವಾಗಿ ಪರಿಹಾರ ಕಂಡುಕೊಳ್ತಕ್ಕಂಥ ನಿಟ್ಟಿನಲ್ಲಿ ನಾವು ಕೆಲಸ ಮಾಡಬೇಕಾಗ್ತದೆ. ಈ ಒಂದು ವಿಚಾರ ಏನು ಹೇಳಿದೆ, ತಾವೇನು ಹೇಳಿದಿರಿ, ಆನೆಚೌಕರು ಭಾಗದಲ್ಲಿ ಅವೈಜ್ಞಾನಿಕ ಹುಬ್ಬುಗಳೇನಿದೆ, ಖಂಡಿತವಾಗಲೂ ಅದಕ್ಕೆ ತಕ್ಷಣ ಕ್ರೈ ಕ್ರಮ ಕೈಗೊಳ್ಳುವಂಥ ಅವಶ್ಯಕತೆ ಇದೆ.
ಹೆಲೋ, ನಾನು ಕೊಂಡಿಜಮಂಡ ಪಲ್ಲವಿ ಸತೀಶ್. ಇದು Kodagu Dhwani digital media. Like, share and subscribe ಮಾಡಿ.
Kodagu Dhwani digital media, ಇದು ಕೊಡಗಿನ ನಂಬರ್ ಒನ್ ಯೂಟ್ಯೂಬ್ ಚಾನಲ್.